ವರ್ಷದಿಂದ ಅಂದ್ರೆ ಸುಮಾರು ಒಂದು ಹದಿನೈದರಿಂದ ಹದಿನಾರು ವರ್ಷ ಹದಿನಾರು ವರ್ಷದಿಂದ ನಂದು ಹುಟ್ಟುಹಬ್ಬ ಯಾವಾಗಲೂ ನಿಮಗೆ ಗೊತ್ತಿರಬೇಕು, ಬಹಳ ಸರಳವಾಗಿ ನಡ್ಸ್ಕೊಂತಾ ಇದ್ದೀನಿ.
ಹಿಂದೆ ಬಾ.
ಇವಾಗಲೂ ಅಷ್ಟೇ, ಯಾರೇ ನಮ್ಮ ಅಭಿಮಾನಿಗಳು ಎಲ್ಲ ಕಡೆಯಿಂದನೂ ಬರ್ತಾರೆ ವಿಶ್ ಮಾಡೋದಕ್ಕೆ.
ಲೋಗೋ ಜಾಯಿಂಟ್ ಮಾಡಿ.
ಬೆಳಗ್ಗೆಯಿಂದ ಎಲ್ಲ ಬಂದು ಹರೀಶ್ ಗೌಡ್ರು, ಚಾಮರಾಜ ಕ್ಷೇತ್ರದ ಎಮ್ ಎಲ್ ಎ ಹರೀಶ್ ಗೌಡ್ರು ಬಂದಿದ್ರು. ಇವಾಗ ಎಮ್ ಎಲ್ ಸಿ ಅವರು ವಿವೇಕ್ ಬಂದಿದ್ರು. ಇನ್ನೇನು ಜಿ ಟಿ ದೇವೇಗೌಡರು ಬರ್ತಾರೆ, ಇವರು ಫೋನ್ ಮಾಡಿದ್ರು ನಮಗೆ. ಸುಮಾರು ಜನ ನೋಡ್ತಾ ಇದ್ರಲ್ಲ ಸರ್ ನೀವು. ನಮಗೆ ಅಭಿಮಾನಿಗಿಂತ ಹೆಚ್ಚಾಗಿ ಅವ್ರನ್ನ ದೇವರು ಅಂತ ಹೇಳ್ಬೇಕು ನಾವು. ನಮ್ಮ ಹುಟ್ಟುಹಬ್ಬ ಯಾವಾಗಲೂ ಸರಳವಾಗ್ಲೇ ನಡೀಲಿ ಅಂತ, ನಾವು ಇರೋ ಗಂಟನೂ ಸರಳವಾಗ್ಲೇ ನಡೀಲಿ ಅಂತ ಈ ಸಂದರ್ಭದಲ್ಲಿ ಸರ್.
ನೀವು ಮಾಡ್ತಾರೆ ಎಲ್ಲ ನಿಮ್ಮ ಹೆಸರು ಮಾಡಿದ್ರು ಎಲ್ಲ ಕಡೆ.
ಪಾಪ ಸರ್, ನಾನು ನೀವು ನಂಬ್ತೀರಾ, ಎಲ್ಲಿ ಬೇಕಾದ್ರೆ ನೋಡ್ಕೊ ಬನ್ನಿ ನಮ್ಮ ಏರಿಯಾದಲ್ಲಿ. ನಾನು ಒಂದು ಫ್ಲೆಕ್ಸ್ ಬಿಟ್ರೆ, ನಮ್ಮ ಹುಡುಗರು ಹಾಕಿರೋದನ್ನ ಅದು ಬಿಟ್ರೆ ನಾನು ಎಲ್ರಿಗೂ ಹೇಳೋದಿಷ್ಟೇ, ಫ್ಲೆಕ್ಸ್ ಗಿಕ್ಸ್ ಹಾಕ್ಬೇಡಿ, ಪೇಪರಲ್ಲಿ ಹಾಕ್ಬೇಡಿ, ಎಲ್ಲರೂ ಬಂದೇ ಬರ್ತಾರೆ. ಇವಾಗೆಲ್ಲ ಟಿ ವಿ ಯೂಟ್ಯೂಬ್ ಇದೆಯಲ್ಲ, ಎಲ್ಲ ನೋಡ್ತಾರೆ. ಪ್ರೀತಿಯಿಂದ ಬಂದು ನಮಗೆ ಸುಮಾರು ಹುಣಸೂರಾಗಿರ್ಬೋದು, ಕೆ ಆರ್ ನಗರ, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು ತಾಲೂಕು ಎಲ್ಲ ಎಲ್ಲ ಕಡೆಯಿಂದನೂ ಬರ್ತಾರೆ ಸರ್. ನಮಗೆ ಎಲ್ಲ ಕಡೆಯಿಂದನೂ ಬಂದು ನಮಗೆ ವಿಶ್ ಮಾಡ್ತಾರೆ.
Thank you.
ಹಾಂ, ಲೈಕ್
ಇವತ್ತಿನ ದಿನ ನಮ್ಮ ಯಜಮಾನ್ರು ಹುಟ್ಟುಹಬ್ಬ ಆಚರಿಸ್ಕೋತಾ ಇದ್ದಾರೆ.
ಲೋಗೋ ಜಾಯಿಂಟ್ ಮಾಡಿರಿ ಸರ್.
ಆ, ಎಲ್ಲ ಅವ್ರು ಆಚರಿಸ್ಕೋತಾರೆ, ಎಲ್ಲ ಅಭಿಮಾನಿಗಳು ಆಚರಿಸ್ತಾ ಇದ್ದಾರೆ. ಸರಳವಾಗಿ ಅವತ್ತು ಯಾವಾಗ್ಲೂ ಪ್ರತಿ ವರ್ಷನೂ ಸರಳವಾಗಿ ಅವರು ಆಚರಿಸ್ಕೊಳಕ್ಕೆ ಇಷ್ಟಪಡ್ತಾರೆ. ಹಾಗೇನೆ ಇವತ್ತಿನ ದಿನನೂ ಎಲ್ಲ ಅವರ ಅಭಿಮಾನಿಗಳು, ಎಲ್ಲ ಹಿತೈಷಿಗಳು, ರಿಲೇಷನ್ ಎಲ್ಲರೂ ಬಂದು ಬೆಳಗ್ಗೆಯಿಂದ ಅವ್ರಿಗೆ ವಿಶ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ.
ಶುಭ ಹಾರೈಸಿ.
ತುಂಬಾ ಖುಷಿ ಆಗುತ್ತೆ. ಆ, ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ಲ ನಾವು ಅವ್ರಿಗೆ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ, ಆರೋಗ್ಯ ಇಸ್ಕೊಡ್ಲಿ. ಇದೇ ರೀತಿ ನಮ್ಗೆ ನಮ್ಮ ಯಜಮಾನ್ರ ಮೇಲೆ ಏನ್ ಪ್ರೀತಿ ಇಟ್ಟಿದ್ದಾರೆ ಅದೇ ರೀತಿ ಪ್ರತಿ ವರ್ಷನೂ ಅವ್ರ ಮೇಲೆ ಪ್ರೀತಿ ಇಡ್ಲಿ. ನಮ್ಮ ಕುಟುಂಬಕ್ಕೆ ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಬಂದಿದ್ರು. ಸಚಿ ಬರ್ತಾ ಇದ್ದಾರೆ, ಸಚಿದಾನಂದ, ವಿವೇಕ್ ಅವರು ಬರ್ತಾ ಇದ್ದಾರೆ. ಪ್ರತಿ ಒಬ್ರು ಸಂಜೆ ತನಕನೂ ಬರ್ತಾನೆ ಇರ್ತಾರೆ. ಅವರ ಈ ಪ್ರೀತಿ ವಿಶ್ವಾಸಕ್ಕೆ ನಾವು ಏನು ಕೊಟ್ರು ಸಾಲದು. ನಾವು ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ.
ಸಾಯಂಕಾಲ ಬೆಳಗ್ಗೆಲ್ಲ ಮದುವೆಗೆ ಹೋಗ್ಬೇಕು.
ಆ, ಬಹಳ ಸಿಂಪಲ್ ಆಗಿ ಆಚರಿಸ್ಕೊತಾ ಇದ್ದಾರೆ. ಅಭಿಮಾನಿಗಳು ಎನ್ನ- ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ ದೇವರುಗಳು ಅವರುಗಳೆಲ್ಲ. ನಮ್ಮ ತಂದೆ ಮೇಲೆ ಏನು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ, ಇದೇ ರೀತಿ ಹಿಂದಿನ ದಿನದಲ್ಲೂ ಇದೇ ರೀತಿ ಪ್ರೀತಿ ವಿಶ್ವಾಸ ಇಟ್ಕೊಂಡು ಅಂತ ಇಷ್ಟಪಡ್ತೀನಿ.
Thank you.
ಏನಿಲ್ಲ ಸರ್, ಏನು ನಾವು ಅವ್ರಿಗೆ ಗಿಫ್ಟ್ ಗಿಫ್ಟ್ ಕೊಡೋಷ್ಟು ದೊಡ್ಡವರಲ್ಲ. ಅವ್ರಿಗೆ ಅವ್ರು ಖುಷಿಯಾಗಿಡೋದೇ ನಮ್ ಗಿಫ್ಟ್. ನಾವು ಯಾವಾಗ ಖುಷಿಯಾಗಿರ್ಬೇಕು, ಅವ್ರು ಖುಷಿಯಾಗಿರಂಗೆ ನಾವು ಕೆಲಸಗಳು ಮಾಡ್ಕೊಂಡು ಹೋಗ್ತೀವಿ. ಅದೇ ಗಿಫ್ಟ್ ಅವ್ರಿಗೆ.
ಅವ್ರ ನೆರಳು ಸದಾ ಇರಲಿ ಅಂತ.